So ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಎಲ್ರಿಗೂ ಸ್ವಾಗತ. ಸಿ, ಏನೇನು ಚೇಂಜ್ ಆಗಿದೆ ಗ್ಲೋಬಲ್ ಇವೆಂಟ್ಸ್ ಒಳಗಡೆ ಇಂಪಾರ್ಟೆಂಟ್. ಸಿ, ಗ್ಲೋಬಲ್ ಮಾರ್ಕೆಟ್ಸ್ ಒಳಗಡೆ ಚೇಂಜ್ ಆಗಿದೆ ಏನಪ್ಪಾ ಅಂದ್ರೆ U S markets have been closed flat to negative, European markets flat to negative and Asian markets negative ಇದೆ. ಓಕೆ, ಅಂಡ್ ಎನಿವೇ ಎಲ್ಲ ನೆಗೆಟಿವಿಟಿ ಆದ್ಮೇಲೆ ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಗಿಫ್ಟ್ ನಿಫ್ಟಿ ಏನ್ ಮಾಡ್ತಾ ಇದೆ, see this one. So gift Nifty ಸದ್ಯದ ಮಟ್ಟಿಗೆ ನಿನ್ನೆ ನಾವು ಅನ್ಕೊಂಡಂಗೆ ನಮ್ಮ ಮಾರ್ಕೆಟ್ ಹತ್ತೊಂಬತ್ತು ತಾರೀಕಿಗೆ ಕ್ಲೋಸ್ ಆದಾಗ, ಸೊ ನಿನ್ನೆ ಟ್ರೇಡ್ ಆಗುವಾಗ ನಾವು ಅನ್ತಾ ಇದ್ವಿ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ two hundred points minimum gap up ಆಗೋದ್ ಬಗ್ಗೆ. ಬಟ್ ಗಿಫ್ಟ್ ನಿಫ್ಟಿ ಇಂದು ಮಾರ್ನಿಂಗ್ ತೋರಿಸ್ತಾ ಇದೆ hardly we are gonna about open plus thirty points at least, because ಈಗ ಸದ್ಯದ ಮಟ್ಟಿಗೆ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು minus one hundred six. But but ನಾವು ಮೊನ್ನೆ ಕ್ಲೋಸ್ ಆಗಿದ್ದ ಬಗ್ಗೆ ಕಂಪೇರ್ ಮಾಡ್ಕೊಂಡ್ರೆ we are going to open flat ಅಥವಾ positive only by plus twenty plus thirty points ಅಂತ ಮಾರ್ಕೆಟ್ ನಮಗೆ ಹೇಳ್ಕೊಡ್ತಾ ಇದೆ ಆಸ್ ಆಫ್ now. Okay, so ತಿಳ್ಕೊಂಡ್ರ. Okay, what about happening with A D R? So A D R ನೋಡ್ ನೋಡ್ಕೊಳ್ರಿ, Infosys and I T, totally I T have been close positive. So I T positive ಇದೆ, ಬ್ಯಾಂಕ್ಸ್ಗಳು ಮಿಕ್ಸ್ ಇವೆ ಅಂತ ಗೊತ್ತಾಗ್ತದೆ. Look at you, Reddy's is negative. Okay, ಇವೆಲ್ಲ ಆದ್ಮೇಲೆ ಎಫ್ ಐ ಡಿ ಆಕ್ಟಿವಿಟಿ ಏನಾಗ್ತಾ ಇದೆ ಇಂಪಾರ್ಟೆಂಟ್. ಸೊ ಮೊನ್ನೆ ಹತ್ತೊಂಬತ್ತನೇ ತಾರೀಕಿಗೆ ಎಫ್ ಐದವರು ಸೆಲ್ ಮಾಡಿದ್ದಾರೆ, ಓಕೆ, ಡಿ ಐದವರು ಬೈ ಮಾಡಿದ್ದಾರೆ. And what does it result is that net to net F ಐದವರು D ಐದವರು net ತಗೊಂಡ್ರೆ we have having minus one thousand as a net negative. Okay, so negative ಇದೆ ಇನ್ಫ್ಲೋ ಅಂತ ಗೊತ್ತಾಗ್ತದೆ ಮಾರ್ಕೆಟ್ ಒಳಗಡೆ. ಸೊ ಎನಿವೆ, ಸೊ ಇದನ್ನ ತಿಳ್ಕೊಂಡಿದ್ದೀರಿ. Come to the a very important thing like oil ಏನಾಗ್ತಾ ಇದೆ. So U S oil data ನೋಡ್ಕೊಂಡ್ರೆ ನಿನ್ನೆ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಬಂದಿದೆ, ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. This is that crude inventory data candle, ಒಂಬತ್ತು ಗಂಟೆ ಕ್ಯಾಂಡಲ್. ಇದ್ರ ಮೇಲೆಗಡೆ ಹೋದ್ರೆ ಬೈ, ಇದ್ರ ಕೆಳಗಡೆ ಸೆಲ್. ಬಟ್ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬಂದಿರೋದು ಮಿಕ್ಸ್ಡ್ ಇದೆ. ಸೊ what do simple, ನಾವೇನ್ ಮಾಡ್ತೀವಿ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕೋಣ, ಡೇ ಆಂಗಲ್ ಸ್ವಿಚ್ ಮಾಡೋಣ ಅಂಡ್ ಇಂಪಾರ್ಟೆಂಟ್ ಸಪೋರ್ಟರ್ಸ್ ನ ನೀಟಾಗಿ ಡ್ರಾ ಮಾಡೋಣ. Okay, so let us see here in this one point here, trend line draw ಮಾಡ್ಕೊಳ್ತೀನಿ, that is this one. ಓಕೆನಾ, ಕರೆಕ್ಟ್ ಆಗಿದೆಯಾ? So let us switch to one hour, one hour switch ಮಾಡ್ತೀರಿ. ಅಂಡ್ ಇಂಪಾರ್ಟೆಂಟ್ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗ ಒಳಗಡೆ ಏನೇನಾದ್ರೂ ಇದೆಯಾ? So this one one two three here, market ನಿಂತಿರುವ ಜಾಗ important support sir. Okay, because earlier level of rejection has converted itself to a support ನಾವು. ಓಕೆ, ಮಾರ್ಕೆಟ್ ಈಗ ನಿಂತ್ಕೊಂಡಿದೆ, ಇದು ಸಪೋರ್ಟ್ ಇದೆ sixty nine point zero nine seven. Okay, and ಇದನ್ನ ಇಂಡಿಯನ್ ಮಾರ್ಕೆಟ್ಗೆ ಈಕ್ವೇಟ್ ಮಾಡಿ ನೀವು ಟ್ರೇಡ್ ಕೂಡ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಎನಿವೆ, ಸೊ ಇಲ್ಲಿ ಇಂಪಾರ್ಟೆಂಟ್ ಸಪೋರ್ಟ್ ಡ್ರಾ ಮಾಡ್ಬೋದು. ಲುಕ್ ಅಟ್ here, ಒಂದು ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ ನಿಜ ಆದ್ರೆ ನಾವು seventy point zero five zero ಹೋಗ್ತೀವಿ. ಸೊ ಈ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಸಿಕ್ಸ್ಟಿ ಸೆವೆನ್ ವರೆಗೆ ಬರ್ತೀವಿ. ಇದನ್ನೇ ನೀವು ಇಂಡಿಯನ್ ಮಾರ್ಕೆಟ್ಗೆ ಕ್ರೂಡ್ ಆಯಿಲ್ ನಲ್ಲಿ ಹಾಕೊಂಡು ಚೆಕ್ ಮಾಡಿ ಟ್ರೇಡ್ ಮಾಡಬೇಕು. So let see this one, gold ಅಲ್ಲಿ ಏನಾಗ್ತಾ ಇದೆ. ಸಿ, ಇದನ್ನು ಕೂಡ ನಾನು ಏನ್ ಮಾಡ್ತೀನಿ, switch to one day angle ಅಲ್ಲಿ ಫೋರ್ ಅವರ್ ಆಂಗಲ್ ಚೆಕ್ ಮಾಡ್ತೀನಿ.
We have a rejection here. Okay, ನೀಟಾಗಿ ಏನೋ ಕಾಣ್ತಾ ಇದೆ, we have a rejection here. So above this one only two six seven three seven five ಮೇಲೆಗಡೆ ಮಾರ್ಕೆಟ್ ಒಂದು ಮೊಮೆಂಟಮ್ ಬರಬಹುದು. ಓಕೆ, ಪ್ರೊವೈಡೆಡ್ ಮಾರ್ಕೆಟ್ ಇಲ್ಲಿಂದಾನೇ ರಿಜೆಕ್ಷನ್ಸ್ ಕೂಡ ಆಗಬಹುದು. That is what we have to expect. Okay, so ಒಂದು ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಅಥವಾ ಬ್ರೇಕ್ಔಟ್ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ. Because value area ಹತ್ರ ನೀವು ಟ್ರೇಡ್ ಮಾಡಿದ್ರೆ ಮಾತ್ರ ಇಂಪಾರ್ಟೆಂಟ್ ಆಗಿ ದುಡ್ಡು ಮಾಡ್ಕೋಬಹುದು. ಸೊ ಎನಿವೇ ಮೋಸ್ಟ್ ಆಫ್ ಜನ ನೀವು ಆಪ್ಷನ್ ಬೈಯಿಂಗ್ ಮಾಡ್ತಾ ಇರ್ತೀರಿ ಗೋಲ್ಡ್ ಆಪ್ಷನ್ಸ್ ಒಳಗಡೆ. ಸೊ ಬಿ ಕೇರ್ಫುಲ್, ಅದು ಸ್ವಲ್ಪ ಲಿಕ್ವಿಡಿಟಿ ಪ್ರಾಬ್ಲಮ್ ಇರುತ್ತೆ. ಓಕೆ, ಎನಿವೇ ಇಲ್ಲೂ ಕೂಡ ನೋಡ್ಕೋಬಹುದು, ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ರೆ ಮಾರ್ಕೆಟ್ ಇಲ್ಲಿ ಪುಲ್ ಬ್ಯಾಕ್ ಮಾಡಿ ಮೇಲ್ಗಡೆ ಹೋಗಿದ್ದಕ್ಕೆ ಆನ್ಸರ್ ಗೊತ್ತಾಗ್ತದೆ. Whereas two six seven five is valuable area. Okay, golden ಕೂಡ ಅರ್ಥ ಮಾಡ್ಕೊಂಡಿದ್ರಿ, ಓಕೆ, ಆಯಿಲ್ ಕೂಡ ಅರ್ಥ ಮಾಡ್ಕೊಂಡಿದ್ರಿ. Let's go to important stocks. ಯಾವ ಸ್ಟಾಕ್ಸ್ ಗಳನ್ನ ನಾವು ಇವತ್ತು ಟ್ರೇಡ್ ಮಾಡಬಹುದು? ಸೊ ನಾವು ಈಚರ್ ಮೋಟರ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇದನ್ನ ಸ್ವಿಂಗ್ಗೋಸ್ಕರ ಕನ್ಸಿಡರ್ ಮಾಡೋಣ ಓನ್ಲಿ ಅಂಡ್ ಓನ್ಲಿ ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ. ಸೊ ಮಾರ್ಕೆಟ್ ನೋಡ್ಕೊಂಡು overall market auto sector negative ಇದ್ರೆ Eicher Motor is holding positive. So ಇಲ್ಲಿ ಸ್ಮಾರ್ಟ್ ಮನಿ ಅಂತೂ ಇದೆ ಅಂತ ಗೊತ್ತಾಗ್ತದೆ. ಒಂದು ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡ್ತಾ ಇದ್ರೆ ಒಂದು ಮೊಮೆಂಟಮ್ ಈಸಿಲಿ ಬರ್ಬೋದು. ಈ ಬಾಕ್ಸ್ ಸೈಜ್ ನಾವು ಎಕ್ಸ್ಪೆಕ್ಟೇಷನ್ ಮಾಡಬಹುದು around six thousand five hundred ಕೂಡ ಹೌದು ಅಂತ ಹೇಳ್ತದೆ market. So let us see, market ಇದನ್ನ ಬ್ರೇಕ್ಔಟ್ ಮಾಡಿದ್ಮೇಲೆ ಎಂಟ್ರಿ ಆಗೋಣ, ಅರ್ಲಿ ಎಂಟ್ರಿ ಆಗಿ ಕಷ್ಟ ಪಡೋದು ಬೇಡ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. Let's go to this one other B Soft. So B Soft is at exactly support ಇದೆ ಬಿರ್ಲಾ ಸಾಫ್ಟ್ವೇರ್. ಸೊ ಮಾರ್ಕೆಟ್ ಒಂದು ಮೇಕ್ ಆರ್ ಬ್ರೇಕ್ ಲೆವೆಲ್ ಇದೆ. ಇದನ್ನ ನೀವು ಬೇಕಾದ್ರೆ ಒನ್ ಅವರ್ ಅಲ್ಲಿ ಸ್ವಿಚ್ ಮಾಡ್ಕೋತೀರಿ. ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ಗಳನ್ನ ಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. Look at here how the market is going to play with us. Okay, so market ಒಳಗಡೆ ಜಸ್ಟ್ ಲೈಕ್ BANK NIFTY ಒಳಗೆ ಹೆಂಗೆ ಅನಾಲಿಸಿಸ್ ಮಾಡ್ತಾರೆ ಅದೇ ರೀತಿ ಗ್ಯಾಪ್ ಅಪ್ ಅಥವಾ ಬ್ರೇಕ್ಔಟ್ ಈಸಿ ಇದೆ for target of five ninety. ಇಲ್ವಾ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ನೀವು ಟಾರ್ಗೆಟ್ ಮಾಡ್ಬೋದು ಕೆಳಗಡೆ five hundred and ten five ಟ್ವೆಂಟಿವರೆಗೂ. Why not? Because within this one zone ಮಾರ್ಕೆಟ್ನಲ್ಲಿ ಹಾರ್ಡ್ಲಿ ನಿಮಗೆ ಏನೂ ದುಡ್ಡು ಕೊಡೋದಿಲ್ಲ ಅಥವಾ ಸ್ವಿಂಗ್ ಕೂಡ ಆಗೋದಿಲ್ಲ. ಮಾರ್ಕೆಟ್ನಲ್ಲಿ ಹಾರ್ಡ್ಲಿ ನಿಮಗೆ ಸ್ಮಾಲ್ ಸ್ಮಾಲ್ ಪ್ರಾಫಿಟ್ ಆಗೋ ಚಾನ್ಸ್ ಇದೆ. So which is a easy way? These are two easy ways. So ಇದನ್ನು ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to the Reliance ನಾವು. ಸೊ ರಿಲಯನ್ಸ್ ಜಿ ಡಿ ಆರ್ ನೋಡ್ಕೊಂಡ್ರೆ ಆಲ್ರೆಡಿ ನೆಗೆಟಿವ್ ಇದೆ. ಸೊ ಎನಿವೆ ರಿಲಯನ್ಸ್ ಅಲ್ಲಿ ನೋಡೋಣ ಮಾರ್ಕೆಟ್ನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಎನಿವೆ ಮೊನ್ನೆ ಇದು ಕೂಡ ಡೇ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ನೆಗೆಟಿವ್ ಅಂತೂ ಆಗ್ತಾ ಇದೆ. Look at here. So earlier support ನ ಮಾರ್ಕೆಟ್ ಏನ್ ಮಾಡಿದೆ, ಫೇಲ್ ಮಾಡಿದೆ, ಬ್ರೇಕ್ ಡೌನ್ ಮಾಡಿ ಕಂಟಿನ್ಯೂಷನ್ ಆಗ್ತಾ ಇದೆ. Next level highest level support ಕಾಣ್ತಾ ಇರೋದು ಅರೌಂಡ್ ಲೆವೆನ್ ಹಂಡ್ರೆಡ್ ಹತ್ರ ಹತ್ರ ಇದೆ. ಓಕೆ, ವೆದರ್ ಮಾರ್ಕೆಟ್ ಇವತ್ತು ಕೂಡ ಕಂಟಿನ್ಯೂ ಆಗ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. Let's switch to thirty minutes ನಾವು. ಸೊ ನೀವೇನ್ ಮಾಡ್ತೀರಪ್ಪ ಅಂದ್ರೆ, ನಾವು ಒಂದು ಲಾಜಿಕ್ ಹೇಳ್ಕೊಟ್ಟಿದ್ವಿ. ಏನಪ್ಪಾ ಅಂದ್ರೆ ಪ್ರೀವಿಯಸ್ ಡೇ ಲೋ ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ ಸೆಲ್ಲಿಂಗ್ ಸೈಡ್ ಹೋಗ್ತದೆ, ಪ್ರೀವಿಯಸ್ ಡೇ ಬ್ರೇಕ್ ಆಗ್ತದೆ ಮೇಲ್ಗಡೆ ಹೋಗ್ತದೆ ಅಂತೇಳಿ ಅದನ್ನ ಯೂಸ್ ಮಾಡ್ಬೋದು. ಎನಿವೆ ಇಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಡ್ರಾ ಮಾಡ್ತೀನಿ. Look at here. So trend line support draw ಮಾಡಿದ ಪ್ರಕಾರ ಒಂದು ಮಾರ್ಕೆಟ್ ಈಗ ಟ್ವೆಲ್ ಥರ್ಟಿ ಕೆಳಗಡೆ ಏನಾದರೂ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದ್ರೆ we can continue for every lower ಹೈಗೆ ನೀವು ಸ್ಟಾಪ್ ಲಾಸ್ ಟ್ರೇಡ್ ಮಾಡ್ತಾ ಹೋಗ್ತೀರಿ. ನ್ಯೂ ಟಾರ್ಗೆಟ್ಸ್ ಅಬೌಟ್ ಟ್ವೆಲ್ ಹಂಡ್ರೆಡ್ ವರೆಗೂ ಮಾಡಿದ್ರು ಅಡ್ಡಿಲ್ಲ, because expiry ವರೆಗೂ ಮಾರ್ಕೆಟ್ ರೌಂಡ್ ನಂಬರ್ ಹತ್ರ ಹತ್ರ ಬರುವ ಸಾಧ್ಯತೆ ಕೂಡ ಹೆವಿ ಇರ್ತದೆ.
ಕೆಲವೊಮ್ಮೆ ಮಾರ್ಕೆಟ್ ಈಗ ಹೆಂಗಿರು ತೋರಿಸಿದೆ sir, this is shoulder, head, and once again market ಈ ರೀತಿ ಆಗ್ತಾ ಇದೆ ಅಂದ್ರೆ you can expect the turning from from these levels. So ಅದನ್ನು ಕೂಡ ಪ್ರಿಪೇರ್ ಆಗಿ ಇರ್ತೀರಿ ಅನ್ನೋ ಡೇಟಾನ ನಿಮಗೆ ಅರ್ಥ ಆಗಲಿ. ಸೊ ಎನಿವೇ ಇಲ್ಲಿ ಬೈಯಿಂಗ್ ಮಾಡ್ತೀನಿ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ, because sellers ಈಗ ಆಕ್ಟಿವ್ ಇದಾರೆ ಅಂತ ಕಾಣ್ತಾ ಇದೆ, ರೈಟ್? ಓಕೆ, ಸೊ ಮೂರ್ ಸ್ಟಾಕ್ ನ ಡಿಸ್ಕಷನ್ ಮಾಡಿದ್ವಿ, ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಎನಿವೇ ಮೊನ್ನೆ ಭಾರತೀಯ ಏರ್ಟೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ, very valuable market, in case break down ಆದ್ರೆ ಕೆಳಗಡೆ ಹೋಗ್ತದೆ ಅಂತೇಳಿ. ಸೊ ಇದನ್ನ ಸಪೋರ್ಟ್ ಆಗಿ ಮಾರ್ಕ್ ಮಾಡಿಟ್ಟಿದ್ವಿ, ಡೇ ಆಂಗಲ್ ಒಳಗೆ ಕೂಡ ನೀವು ನೋಡ್ಕೋಬಹುದು why it was a support, right? So ಈಗ ಮಾರ್ಕೆಟ್ ಅಂತೂ ಬ್ರೇಕ್ ಡೌನ್ ಆಗಿದೆ ಸಪೋರ್ಟ್ ನ. ಈಗ ಟ್ರೇಡ್ ಯಾವ ರೀತಿ ಮಾಡ್ತೀರಿ? ಫಿಫ್ಟೀನ್ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ. ಈಗ ಇನ್ ಕೇಸ್ ಮಾರ್ಕೆಟ್ ಏನ್ ಮಾಡ್ಬೋದು, ನಿಮಗೆ ರೀಟೆಸ್ಟ್ ತೋರಿಸ್ಬೋದು ಅರೌಂಡ್ ಫಿಫ್ಟೀನ್ ಫೋರ್ಟಿ ಲೆವೆಲ್, ಆ ಮೇಲೆ ಹೋಗ್ಬೋದು, ಒಂದು ಪಾಸಿಬಿಲಿಟಿ. ಇಲ್ಲ ಈ ಲೋ ಬ್ರೇಕ್ ಮಾಡ್ತಾ ಇದ್ರೆ you can go for the next new low levels about fifteen hundred round number psychology ಒಳಗೂ ಪ್ರಯತ್ನ ಮಾಡೋಕೆ ಏನ್ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಈಗ ವ್ಯಾಲ್ಯೂ ಏರಿಯಾ ಹತ್ರ ಒಂದು fifteen forty will work like a resistance because earlier level is work like a support. Okay, selling ಮಾಡಬಹುದು ಅನ್ನೋ ಡೇಟಾ ಇದೆ. So even market even gap up ಕೂಡ ಕೊಟ್ಟರು ಕಾಯ್ತೀರಿ, because selling level ಇದೆ. So go with trend everywhere. So ಈಗ ಸೆಲ್ ಈಗ ನಾವೇನ್ ಮಾಡ್ತೀವಿ, ನದಿ ಹರಿಯೋ ದಿಕ್ಕಿಗೆ ನಾವು ಹರಿದ್ರೆ ಒಳ್ಳೇದಾಗ್ತದೆ, ಅದ್ರ ವಿರುದ್ಧ ಹೋದ್ರೆ ಸ್ಲೋನೆಸ್ ಅಥವಾ ಲಾಸ್ ಆಗೋ ಚಾನ್ಸಸ್ ಹೆವಿ ಇರ್ತದೆ. ಓಕೆ, ಎನಿವೇ ನೋಡ್ಕೊಳ್ತೀರಿ, ವ್ಯಾಲ್ಯೂ ಏರಿಯಾದಿಂದ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ಭಾರತೀಯ ಒಳಗೆ. ನಾಲ್ಕು ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ ಕ್ಲಿಯರ್ಲಿ. ಓಕೆ, ಎನಿವೇ ಇದೆಲ್ಲ ಡಿಸ್ಕಷನ್ ಮಾಡಿದ್ಮೇಲೆ ಇಂಪಾರ್ಟೆಂಟ್ ಆಗಿ ನಾವು ನೋಡಿದ್ವಿ, ಏನೇನು ನೋಡಿದ್ವಿ ಇವತ್ತು? ಎಫ್ ಐ ಡಿ ಆಕ್ಟಿವಿಟಿ ನೋಡಿದ್ರಿ, completely they are selling out. ನಾವು ಈ ತಿಂಗಳು at least thirty four thousand crore sell ಮಾಡಿದ್ದಾರೆ continuously, and the mean time thirty one thousand crore D ಐದವ್ರು by ಮಾಡಿದ್ದಾರೆ. ಸೊ ಒಟ್ನಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ ಮಾರ್ಕೆಟ್ ನ ಹೋಲ್ಡ್ ಮಾಡ್ಲೋದಕ್ಕೆ. ಅಟ್ the same time ನೀವು ಗಿಫ್ಟ್ ನಿಫ್ಟಿ ನೋಡಬಹುದು, they are looking like flat opening right now. Okay, flat opening ಆಗ್ತಾ ಇದೆ. ಸೊ ಮೊನ್ನೆ ಮಾರ್ಕೆಟ್ ಕಂಪೇರ್ ಮಾಡ್ಕೊಂಡ್ರೆ that's one more point. And U S and global events ಎಲ್ಲ ನೋಡ್ಕೊಂಡ್ರೆ yes, we are looking like flat to negative ಅಥವಾ ಫ್ಲಾಟ್ ಆಗಿ ಓಪನ್ ಆಗೋ ಚಾನ್ಸಸ್ ಇದೆ. ಸೊ ಎನಿವೇ ಎ ಡಿ ಆರ್ಗಳು ಕೂಡ ನೋಡ್ಕೊಂಡಿದ್ರಿ, I T could be positive and banks could be mixed. So market Nifty completely mixed actions ತೋರಿಸುವ ಹೆವಿ ಆಗಿ ಆಕ್ಷನ್ಸ್ ತೋರಿಸ್ತಾ ಇದೆ. ಕೆಲವೊಂದು ಸ್ಟಾಕ್ಗಳು because of various ರೀಸನ್ಸ್ಗೋಸ್ಕರ ನ್ಯೂಸಲ್ಲಿದೆ. ಟಾಟಾ ಪವರ್ ಆಗಲಿ, ಪಿ ಎಸ್ ಪಿ ಪ್ರಾಜೆಕ್ಟ್ಸ್ ಆಗಲಿ, L S N L C, H S Logistic, Bajaj Auto, Bharti Airtel. Okay, ನೋಡ್ಕೋಬೋದು ಪವರ್ ಗ್ರಿಡ್ ಆಗಲಿ, ಮಹೀಂದ್ರ ಮಹೀಂದ್ರ. ಸೊ ಇವೆಲ್ಲ ನಿಮಗೆ even in case price action ಒಳಗಡೆ ಡಿಸ್ಕಷನ್ ಮಾಡಬೇಕಾದ್ರೆ ನ್ಯೂಸಲ್ಲಿ ಇರೋದ್ರಿಂದ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಂಡು ಇದ್ರೊಳಗೆ ಕೂಡ ಟ್ರೇಡ್ ಮಾಡ್ಲಿಕ್ಕೆ ಇಂಟ್ರಾಡೇ ಒಳಗೆ ಪ್ರಯತ್ನ ಕೂಡ ಮಾಡಬಹುದು because of these reasons ಅಂತ ತಿಳ್ಕೊತೀರಿ. ಸೊ ಓವರಾಲ್ ಮಾರ್ಕೆಟ್ ಈಗ ಶೋಕಾಸ್ ಮಾಡ್ತಾ ಇರೋದು ಫ್ಲಾಟ್ ಟು ನೆಗೆಟಿವ್ ಅಥವಾ ಫ್ಲಾಟ್ ಟು ಪಾಸಿಟಿವ್, ಒಟ್ನಲ್ಲಿ ಫ್ಲಾಟ್ ಅನ್ನೋ ಆಂಗಲ್ ಈಗ ಕಂಡು ಬರ್ತಾ ಇದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.